ರಾತ್ರಿ ಊಟಕ್ಕೆ ಹತ್ತು ರೂಪಾಯಿ ಇರುತ್ತೆ. ಸಾರ್ವಜನಿಕರು ಇದರ ಸದುಪಯೋಗವನ್ನ ಪಡೆದು ಪಡ್ಕೊಳ್ಬೋದು. ಈ ದಿನ ಯಾವುದೇ ಹಣ ಪಾವತಿ.
ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ. ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪನ್ನ ಪಂಪನ ಪುರಿಪತಿ ಜನ್ನ ಕುಮಾರವ್ಯಾಸರ ಮಂಗಲ ರಾಮ. ಸರ್ವ ಜನಾಂಗದ ಶಾಂತಿಯ.
ರೆವೆನ್ಯೂ ಮಿನಿಸ್ಟರ್ ಕಂದಾಯ ಸಚಿವರ ಹತ್ರ ಇಲ್ಲಿ ಈ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಇದೆ, ಇಲ್ಲಿಗೆ ಸಬ್ ರಿಜಿಸ್ಟರ್ ಶಿಫ್ಟ್ ಮಾಡಬೇಕು ಅಂತ ಕೇಳಿದಾಗ ಇದನ್ನ ಶಾಸಕರ ಗಮನಕ್ಕೂ ತಗೊಂಬನ್ನಿ, ನಾನು ಅಲ್ಲಿ ಶಿಫ್ಟ್ ಮಾಡಿ ಆದೇಶ ಮಾಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಶಾಸಕರು ಅದನ್ನ ಸಚಿವರ ಹತ್ರ ಮಾತಾಡಿ ಅದನ್ನ ಶಿಫ್ಟ್ ಮಾಡಿಕೊಡ್ಬೇಕು. ಮತ್ತೆ ಇಲ್ಲಿ ಅತ್ತಿಬೆಲೆ ಏನು ಈ ಟೌನ್ನಲ್ಲಿ ಬಂದು ಹೋಗುವ ಜನಗಳು ಹೆಚ್ಚಿಗೆ ಇರೋದ್ರಿಂದ ಒಂದು ಎರಡು ಶೌಚಾಲಯಗಳನ್ನ ಪುರಸಭೆಯಿಂದ ಕಟ್ಸ್ಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಗುಣವುಳ್ಳುವಂತ ಸನ್ಮಾನ್ಯ ಬಿ ಶಿವಣ್ಣನವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ, ಅವರಿಗೆ ಆನೇಕಲ್ ಪುರಸಭೆ ವತಿಯಿಂದ ಎಲ್ಲ ನಾಗರಿಕ ಬಂಧುಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಹಿಂದೆ ನಮ್ಮ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳಾಗಿದ್ದಂಥ ಸರ್ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಪ್ರಾರಂಭ ಆಯಿತು. ಒಂದು ತಾಲೂಕೊಂದು ಅಂತ ಮಾಡಿದ್ರು. ಆಗ ಈಗ ಎಲ್ಲ ಪುರಸಭೆಗಳಿಗೂ ಕೂಡ ಒಂದೊಂದು ಕೊಟ್ಟಿದ್ದಾರೆ, ನಗರಸಭೆಗಳಿಗೊಂದು, ಪುರಸಭೆಗಳಿಗೊಂದು. ಆ ಪ್ರಕಾರ ಮೊದಲು ಆನೇಕಲ್ ತಾಲೂಕಲ್ಲಿ ಆನೇಕಲ್ ಟೌನಲ್ಲಿತ್ತು, ಈಗ ಹೆಬ್ಬಗೋಡಿ ಆಯಿತು, ಅತ್ತಿಬೆಲೆ ಆಯಿತು, ಚಂದಾಪುರ ಮತ್ತು
ಮಾನ್ಯ ಅಧ್ಯಕ್ಷರು, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಹಾಗೂ ಶಾಸಕರು, ಆನೇಕಲ್ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಅಧಿಕಾರರಾಗಿ ಹ್ಯಾಟ್ರಿಕ್ ಗೆಲುವನ್ನ ಪಡೆದಂತಹ ಬಿ ಶಿವಣ್ಣ ಸಾಹೇಬರಿಗೆ ಈ ಒಂದು ಅತ್ತಿಬೆಲೆ ಪುರಸಭೆ ವತಿಯಿಂದ ಒಂದು ನಾಗರಿಕ ಸನ್ಮಾನ ದಯಮಾಡಿ ಅವರು ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ.
ಬೊಮ್ಮಸಂದ್ರ ಇಲ್ಲ ಇನ್ನೊಂದಿದೆಯಲ್ಲ ಹೆಬ್ಬಗೋಡಿ, ಇದೆಲ್ಲ ಕೂಡ ಉದ್ಘಾಟನೆ ಆಗಬೇಕಾಗಿದೆ. ಅಂದರೆ ಆನೇಕಲ್ ತಾಲೂಕಿಗೆ ಆರು ಇಂದಿರಾ ಕ್ಯಾಂಟೀನ್ ಆಗುತ್ತೆ. ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ, ರಾತ್ರಿ ಊಟ ಹತ್ತು ರೂಪಾಯಿಗೆ.
ಹಾಗೆ ಸನ್ಮಾನವನ್ನು ಸ್ವೀಕರಿಸಿದಂತಹ ಮಾನ್ಯ ಶಾಸಕರಿಗೆ ಧನ್ಯವಾದಗಳು. ಈಗ.
ಅದಕ್ಕೆ ನಾನು ಇಂದಿರಾ ಕ್ಯಾಂಟೀನು ನಡೆಸುವಂಥವ್ರಿಗೆ ರುಚಿ ಚೆನ್ನಾಗಿರಬೇಕು, ಶುಚಿತ್ವ ಆದ್ಯತೆ ಕೊಡಬೇಕು, ಎರಡೂ ಇದ್ದರೆ ಜನ ಹೆಚ್ಚಾಗಿ ಉಪಯೋಗಿಸ್ತಾರೆ. ಹೊರಗೆ ಊರಿಂದ ಬಂದಿರತಕ್ಕಂಥ ಬೆಳಿಗ್ಗೆ ಬೇಗ ಎದ್ದು ಕೆಲಸಕ್ಕೆ ಹೋಗಿರ್ತಾರೆ, ಶಾಲಾ ಕಾಲೇಜ್ ಮಕ್ಕಳಿಗೆ ಎಲ್ರಿಗೂ ಕೂಡ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮ ಇದು.
ಜಿಲ್ಲಾ ಆಡಳಿತ ವತಿಯಿಂದ ಆಗಮಿಸಿದಂತಹ ಮಾನ್ಯ ಯೋಜನೆ ನಿರ್ದೇಶಕರಾದಂತಹ ಡಾಕ್ಟರ್ ಎನ್ ಶ್ರೀ ಮಾಧವಿರವರಿಗೆ ಸ್ವಾಗತವನ್ನ ಕೋರುತ್ತಿದ್ದೇವೆ.
ನಮ್ಮ ಸರ್ಕಾರ ಬಡವರು ವಿಶೇಷವಾಗಿ ಉದ್ಯೋಗಕ್ಕೆ ಹೋಗುವಂಥ ಜನಕ್ಕೆ ಸಹಾಯ ಆಗಲಿ ಅಂತ ಇದೆಲ್ಲ ಕೂಡ ಮಾಡಿದ್ದೀವಿ. ಮತ್ತು ಇದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
Sir, I P L ಮೊನ್ನೆ ವಿಜೇತರ
I P L ಹದಿನೆಂಟು ವರ್ಷ ಆದಮೇಲೆ ಕರ್ನಾಟಕದ ತಂಡಕ್ಕೆ ಬಂದಿದೆ. ಕರ್ನಾಟಕದಲ್ಲಿ
ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಚಂದ್ರಪ್ಪ ಸರ್ ಅವರಿಗೆ ಸ್ವಾಗತವನ್ನ ಕೋರುತ್ತೇವೆ.
ಇರ್ತಕ್ಕಂಥ ಒಂದು ತಂಡ ಇದು. ಎಲ್ಲ ಭಾಳ ಉತ್ಸಾಹದಿಂದ ನಿನ್ನೆ ಎಲ್ಲ ಜನ ಇದನ್ನು ಪ್ರತಿಕ್ರಿಯೆ ತೋರಿಸಿದ್ದಾರೆ. ಸಹಸ್ರಾರು ಜನ ತೋರಿಸೋದ್ರ ಮುಖಾಂತರ ತೋರಿಸಿದ್ದಾರೆ.
ಶ್ರೀ ರಘುಪತಿ ರೆಡ್ಡಿ ಅತ್ತಿಬೆಲೆ ಬ್ಲಾಕ್ ಅಧ್ಯಕ್ಷರವರಿಗೆ ಸ್ವಾಗತವನ್ನ ಕೋರುತ್ತಿದ್ದೇವೆ.
ಇದೇ ರೀತಿ ಮುಂದಕ್ಕೆ ಟಿ ಟ್ವೆಂಟಿ ಮತ್ತು ಅದೇ ರೀತಿ ಟೆಸ್ಟ್ ಮ್ಯಾಚು ಮತ್ತು ಪ್ರತಿ ದಿನ
ಹಾಗೆ Shri T P Linganna Hebbagodi block Congress ಅಧ್ಯಕ್ಷರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಒನ್ ಡೇ ಮ್ಯಾಚುಗಳು ಎಲ್ಲದರಲ್ಲೂ ಗೆಲ್ಲಿ ಅಂತ ಹಾರೈಸ್ತಾನೆ.
ಗೋಪಾಲ್ ಕೃಷ್ಣರವರು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದಂತಹ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಯಾರು?
ಯಾರು?
ಕಾಂಗ್ರೆಸ್ ಅವ್ರ ಮೇಲೆ, ಚಲವಾದಿ ನಾರಾಯಣ ಸ್ವಾಮಿ ಅವರು.
ಚೆಲುವಾದಿ ನಾರಾಯಣ ಸ್ವಾಮಿ ಅವರು, ಅಶೋಕ್ ಅವರು, ವಿಜಯೇಂದ್ರ ಅವರು, ಬಿ ಜೆ ಪಿ ಮುಖಂಡರು ಎಲ್ಲರೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ
ಗುಡ್ಡಟ್ಟಿ ಶಮಾಪುರವರಿಗೂ ಸಹ ಸ್ವಾಗತವನ್ನ ಕೋರುತ್ತಿದ್ದೇವೆ.
ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಕಾನೂನು ಅನ್ನೋದೇ ಗೊತ್ತಿಲ್ಲ, ವ್ಯವಸ್ಥೆನೂ ಗೊತ್ತಿಲ್ಲ, ಸುವ್ಯವಸ್ಥೆನೂ ಗೊತ್ತಿಲ್ಲ ಅವರಿಗೆ. ಅವ್ರ ಕಾಲದಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಕ್ರೈಮ್ ರೇಟು ನಮ್ಮ ಸರ್ಕಾರ ಬಂದ ಮೇಲೆ ಕಡಿಮೆ ಆಗಿದೆ.
ಹಾಗೆ ಹರೀಶ್ ಗೌಡರು ಸಹ ವೇದಿಕೆ ಮೇಲೆ ಬರಬೇಕಂತ ಕೋರುತ್ತಾ ಇದ್ದೇವೆ. ಹಾಗೆ ಅವ್ರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ. ಸರ್ಜಾಪುರ ಬ್ಲಾಕ್ ಕಾಂಗ್ರೆಸ್ ಮೋಹನ್ ರಾವ್ ಸಹ ಸ್ವಾಗತವನ್ನ ಕೋರುತ್ತಿದ್ದೇವೆ.
ಆಮೇಲೆ ಹಿಂದೆ ಎಲ್ಲ ಗೊತ್ತಲ್ಲ, ಬಿ ಜೆ ಪಿ ಕಾರ್ಯಕರ್ತರೇ ಅವರ ಬಜರಂಗ ದಳ ಮತ್ತು ಅವರ ಎಲ್ಲ ಅಂಗಪಕ್ಷಗಳೆಲ್ಲ ಇದಾರಲ್ಲ, ಅವರೆಲ್ಲ ಕೂಡ ಅವರೇ ಪೊಲೀಸ್ ನೈತಿಕಗಿರಿ ಮಾಡ್ತಾ ಇದ್ರು.
ಅತ್ತಿಬೆಲೆ ಟೌನ್ ಅಧ್ಯಕ್ಷರಾದಂತಹ ಶ್ರೀ ವೇಣುಗೋಪಾಲ್ರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಮಂಗಳೂರಲ್ಲಿ ಹೋಗಿ ಪಬ್ಗಳಲ್ಲಿ ಹೊಡಿಯೋದು, ಪೊಲೀಸ್ ಸ್ಟೇಷನ್ಗಳಿಗೆ ಹೋಗಿ ಅಪರಾಧಿಗಳನ್ನ ಬಿಡಿಸ್ಕೊಂಬರೋದು, ಇದೆಲ್ಲ ಕೂಡ ಹಿಂದೆ ಎಲ್ಲ ಮಾಡ್ತಾ ಇದ್ರು.
ಹಾಗೆಯೇ
ಪೊಲೀಸ್ ನೈತಿಕಗಿರಿ ಯಾರು ಮಾಡ್ತಾ ಇದ್ದಿದ್ದು? ಅವ್ರ ಕಾರ್ಯಕರ್ತರೇ ಮಾಡ್ತಾ ಇದ್ರು. ಈ ನಮ್ಮ ಪಕ್ಷದವ್ರು ಆ ರೀತಿ ಹೋಗಿ ಯಾರನ್ನ ಮಾಡ್ತಾ ಇದ್ದಾರಾ?
ಮಾಜಿ ಅಧ್ಯಕ್ಷರು ಪುರಸಭಾ ಸದಸ್ಯರಾದಂತಹ ಶ್ರೀಮತಿ ಮಾಲಾರವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಯಾರು ಮಾಡಲ್ಲ. ಆಮೇಲೆ ಶಿವಮೊಗ್ಗದಲ್ಲಿ ಒಂದು ಗಲಾಟೆ ಆಯಿತು. ಆ ಸಂದರ್ಭದಲ್ಲಿ ಈಶ್ವರಪ್ಪ ಅವರು ಮಂತ್ರಿ ಆಗಿದ್ರು, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇತ್ತು, ಅವರೇ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ರು.
ಹಾಗೆಯೇ ಉಪಾಧ್ಯಕ್ಷರಾದಂತಹ ಮಾಜಿ ಉಪಾಧ್ಯಕ್ಷರಂತಹ ಜಯಲಕ್ಷ್ಮಿ ಅಮ್ಮವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ಪುರಸಭಾ ಸದಸ್ಯರಾದಂತಹ ಮಾಜಿ ರಾಜಲಕ್ಷ್ಮಿ ಅಮ್ಮನವರಿಗೂ ಹಾಗೂ ಸುವರ್ಣಮ್ಮನವರಿಗೂ ಮತ್ತು ಕಾಕಲಕ್ಷ್ಮಿ ಅಮ್ಮವರಿಗೂ ಹಾಗೂ ಮಾಜಿ ಅಧ್ಯಕ್ಷರಾದಂತಹ ಅಲ್ಲಾಬಕೃಷ್ಣ ಅವರಿಗೂ ಸುರೇಶ್ ಅವರಿಗೂ ಹಾಗೂ ರಮೇಶ್ ಅವರು ಎಲ್ಲರಿಗೂ ಸಹ ಸ್ವಾಗತವನ್ನ ಕೋರುತ್ತಿದ್ದೇವೆ.
ಆಮೇಲೆ ಅರಗ ಜ್ಞಾನೇಂದ್ರ ಅವರು ಗೃಹ ಮಂತ್ರಿ ಆಗಿದ್ರು. ಮೈಸೂರಲ್ಲಿ ಒಂದು ಹೆಣ್ಮಗು ಮೇಲೆ ರೇಪ್ ಆದಾಗ ಅವರ ಅಸಹಾಯಕರಾಗಿ ಹೆಣ್ಮಕ್ಳು ಯಾಕೆ ಇಷ್ಟೊತ್ತಲ್ಲಿ ಓಡಾಡಬೇಕು ಅಂತ ಹೇಳ್ತಾ ಇದ್ರು. ಅದರಿಂದ ಅಂಕಿಅಂಶ ತಗೊಂಡ್ರೆ ಬಿಜೆಪಿ ಸರ್ಕಾರಕ್ಕೆ ಹೋಲಿಸಿದಾಗ ನಮ್ಮಲ್ಲಿ ಈಗ ಅಪರಾಧಗಳ ಸಂಖ್ಯೆ ಬಹಳ ಕಡಿಮೆ ಆಗಿದೆ.
ಹಾಗೆ ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಹ್ವಾನಿತರಾದಂತಹ ಪತ್ರಿಕಾ
ಕಮಲ ಕಮಲ್ ಹಾಸನ್ಗೆ ಚೀಮಾರಿ
ಬಸ್ ಸ್ಟ್ಯಾಂಡು ಈಗ ಬೆಂಗಳೂರು ಬಸ್ ಸ್ಟ್ಯಾಂಡು ಹತ್ತೂವರೆ ಸಾವಿರ ಟ್ರಿಪ್ಸು ಪ್ರತಿದಿನ, ಅಂದ್ರೆ ಬಸ್ಸುಗಳು ಹೊರಡುತ್ತೆ.
ಮಾಧ್ಯಮದವರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ಈ ಕಾರ್ಯ ಈ ಗ್ರಾಮ ಈ ಕಾರ್ಯಕ್ರಮಕ್ಕೆ
ಅದು ಬಿಟ್ರೆ ಅತ್ತಿಬೆಲೆನೆ ಮೂರು ಸಾವಿರ ಟ್ರಿಪ್ಸು, ಮೂರು ಸಾವಿರ ಬಸ್ಸುಗಳು ಇಲ್ಲಿಂದ ಹೊರಡುತ್ತೆ.
ಅತಿ ಮುಖ್ಯವಾಗಿ ಆಗಮಿಸಿದಂತಹ ಅತ್ತಿಬೆಲೆಯ ಸಮಸ್ತ ನಾಗರಿಕರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕೆಂದು ವೇದಿಕೆ ಮೇಲೆ ಇರ್ತಕ್ಕಂತಹ ಗಣ್ಯರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಅದಕ್ಕೆ ಸ್ಥಳಾವಕಾಶ ಇರಲಿಲ್ಲ, ಎಲ್ಲ ರಸ್ತೆಯಿಂದನೇ ಹೋಗ್ತಾ ಇತ್ತು ಹೋಗ್ತಾ ಇತ್ತು ಜನಕ್ಕೂ ತೊಂದರೆ ಆಗ್ತಾ ಇತ್ತು, ಸಾರ್ವಜನಿಕರಿಗೂ ತೊಂದರೆ ಆಗ್ತಾ ಇತ್ತು. ಈಗ ನಮ್ಮ ಕೆ ಎಸ್ ಆರ್ ಟಿ ಸಿದು ಒಂದು ಮೂವತ್ತೆಂಟು ಗುಂಟೆ ಜಮೀನಿದೆ, ಆ ಕಡೆ ಪುರಸಭೆ ಜಾಗನೂ ಇತ್ತು. ಅದಕ್ಕೆ ಪುರಸಭೆಯವರು ಇಲ್ಲಿನ ಮುಖಂಡರು ಎಲ್ಲ ಸೇರಿ ಆ ಜಾಗ ಕೊಟ್ಟಿದ್ದಾರೆ. ಮತ್ತು ನಮ್ಮ K S R T C ಜಾಗನೂ ಕೊಡಿಸಿದ್ದೀನಿ. ಈಗ ಅದಕ್ಕೆ ಬೇಗ ಅವ್ರಿಗೆ ಅಂಗಡಿಗಳು ಕೂಡ ಕಟ್ಕೊಡ್ಬೇಕು, ಆದಾಯ ನಮಗೆ ಪುರಸಭೆಗೆ ಬೇಕು ಅಂತ ಹೇಳಿದ್ದಾರೆ, ಅದನ್ನು ಕೂಡ ಮಾಡ್ಕೊಳ್ಳೋಣ.
ಹಾಗೂ ಅತ್ತಿಬೆಲೆಯ ಎಲ್ಲ ಮಾಜಿ ಸದಸ್ಯರಿಗೂ ಸಹ ಸ್ವಾಗತವನ್ನ ಕೋರುತ್ತಿದ್ದೇನೆ.
ಸುತ್ತಲೂ ಅಂಗಡಿಗಳು ಮಾಡಿ ಬಸ್ಸಸ್ಸು ನಿಲ್ಲೋದಕ್ಕೆ, ಜನ ನಿಲ್ಲೋದಕ್ಕೆ ಶೆಲ್ಟರ್ ಥರ ಹಾಕಿ ಇಲ್ಲಿ ಮಾಡಿದ್ರೆ ಏನಾಗುತ್ತೆ, ಮೂರು ಸಾವಿರ ಬಸ್ ಒಂದೇ ಸಲ ಒಂದು ದಿನಕ್ಕೆ ಹೋಗ್ತಾ ಇದೆ, ಒಂದೇ ಸಲ ಇಲ್ಲ, ಒಂದು ದಿನ ದಿನ ಪೂರ್ತಿ ಹೋಗ್ತಾ ಇದೆ. ಮುಂದಕ್ಕಿಂತ ಜಾಸ್ತಿ ಆಗುತ್ತೆ, ಯಾಕಂದರೆ ಜನಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆಯಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ಸ್ಥಳವನ್ನು ಕೊಟ್ಟಂಥ ಪುರಸಭೆಯವರಿಗೆ, ಎಲ್ಲ ಮುಖಂಡರುಗಳಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ದಯಮಾಡಿ ದಯಮಾಡಿ ಬಂದು ಕುಂತ್ಕೊಳ್ಬೇಕು, ನಾಗರಿಕರು ಬಂದು ಕುಂತ್ಕೊಳ್ಬೇಕು ವೇದಿಕೆ ಮುಂಭಾಗದಲ್ಲಿ ಅಂತ ವಿನಂತಿಸ್ಕೊಳ್ತೇನೆ.
ಕಮಲ್ ಹಾಸನ್ಗೆ ಸರ್
ಸರ್, ಕಮಲಾಸನ್ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್. ಇದುವರೆಗೂ ಅವ್ರು ಕ್ಷಮಾಪಣೆ ಕೇಳಿಲ್ಲ ಅವರು.
ಈಗ ಕಮಲ್ ಹಾಸನ್ ಅವರು
ಚೀಮಾರಿ ಹಾಕಿದೆ ಹೈಕೋರ್ಟು.
ಹೈಕೋರ್ಟ್ ಕೂಡ ತೀರ್ಮಾನ ಹಾಕಿದೆ.
ಈಗಾಗಲೇ ಹೈಕೋರ್ಟಿಗೂ ಹೋಗ್ಬಿಟ್ಟಿದೆ ಅಲ್ವಾ?
ಚೀ
ಹೈಕೋರ್ಟ್ ಹೇಳಿದ್ರು ಕೂಡ ಅವರು ಏನು ಮಾತಾಡ್ತಿಲ್ಲ.
ಸನ್ಮಾನವನ್ನ ಸ್ವೀಕರಿಸಿದಂತ ಪುರಸಭೆಯ
ಅದರಿಂದ ಕಮಲ್ ಹಾಸನ್ ಅವರು ಒಬ್ಬ ಹಿರಿಯ ನಟರು, ಅವರೇ ಯೋಚನೆ ಮಾಡಿ ಒಂದು ತೀರ್ಮಾನ ತಗೋಬೇಕು ಅಲ್ವಾ?
ವ್ಯಾಪ್ತಿಯ ಎಲ್ಲ ಸದ ಸದಸ್ಯರುಗಳಿಗೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ
ಬೇರೆ ಯಾವುದೇ ಒಂದು ಭಾಷೆಯವರಿಗೆ ನೋಯಿಸುವಂಥ ಕೆಲ ಮಾತುಗಳನ್ನ ಆ ರೀತಿ ಮಾತಾಡಬಾರ್ದು.
ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ
ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮ ಇವತ್ತು. ನಾನು ಇಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ನಮ್ಮ ಪುರಸಭಾ ವ್ಯಾಪ್ತಿಗಳು ಇವತ್ತು ಅಲ್ಲಿ ಕೂಲಿ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ಅವರಿಗೆ ಇಂದಿರಾ ಕ್ಯಾಂಟೀನ್ ಮಾಡಿಕೊಟ್ರೆ ಅವರಿಗೆ ತುಂಬ ಅನುಕೂಲ ಆಗುತ್ತೆ ಅಂತೇಳಿ ಕೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇವತ್ತು ನಮ್ಮ ಭಾಗದಲ್ಲಿ ಏನು ಅತ್ತಿಬೆಲೆ ಪುರಸಭಾ ವ್ಯಾಪ್ತಿನಲ್ಲಿ ಒಂದು ಇಂದಿರಾ ಕ್ಯಾಂಟೀನು, ಚಂದಾಪುರ ಪುರಸಭಾ ವ್ಯಾಪ್ತಿನಲ್ಲಿ ಒಂದು ಇಂದಿರಾ ಕ್ಯಾಂಟೀನು, ಮತ್ತು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿ, ಬೊಮ್ಮಸಂದ್ರ ಮತ್ತು ಆನೇಕಲ್ಲು, ಎಲ್ಲೆಲ್ಲಿ ಪುರಸಭಾ ನಗರಸಭೆಗಳಿದೆ ಎಲ್ಲ ಕಡೆಯೂ ಕೂಡ ಇವತ್ತು ಇಂದಿರಾ ಕ್ಯಾಂಟೀನ್ಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ನಮ್ಮ ಈ ಅತ್ತಿಬೆಲೆ ಭಾಗದಲ್ಲಿ ಇದು ಬರಬೇಕು, ಬಸ್ ಸ್ಟ್ಯಾಂಡ್ ಬೇಕು ಅಂತ ಕೇಳಿದ್ದಾರೆ. ಅದು ಫಿಫ್ಟಿ ಫಿಫ್ಟಿ ಅನುದಾನದ ಒಂದು ಇದರಲ್ಲಿ ಸಾರಿಗೆ ಇಲಾಖೆಯವರು ಬಿಲ್ಡಿಂಗ್ ಕಟ್ತಾರೆ, ಅದರಲ್ಲಿ ಬರುವಂಥ ಪ್ರಾಫಿಟಲ್ಲಿ ಪುರಸಭೆಗೂ ಕೂಡ ಅದು ವಂತಿಗೆ ಕೊಡ್ತಾರೆ, ಶೇರ್ ಕೊಡ್ತಾರೆ. ಅದು ಕೂಡ ಬಿಲ್ಡಿಂಗ್ ಕೂಡ ಈ ಕೆಲವೇ ದಿನಗಳಲ್ಲಿ ಗುದ್ಲಿ ಪೂಜೆ ಆಗ್ತದೆ. ಮತ್ತು ನಮ್ಮಲ್ಲಿ ಈ ಭಾಗದಲ್ಲಿ ಇವತ್ತು ಸರ್ಕಾರದ ವತಿಯಿಂದ ಏಳು ರೂಪಾಯಿ ಕೊಡ್ತಾರೆ ಒಂದು ತಿಂಡಿಗೆ. ಯಾರು ಐದು ರೂಪಾಯಿ ಕೊಟ್ಟು ತಿಂಡಿ ತಗೋತಾರೆ ಅವ್ರಿಗೆ ಏಳು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಸರ್ಕಾರದ ಒಂದಿಂದ ವಂತಿಗೆನ ಅರೇಂಜ್ ಮಾಡಿದ್ದಾರೆ. ಮತ್ತು ಊಟಕ್ಕೆ ಹತ್ತು ರೂಪಾಯಿ ಅವರು ಕೊಡಬೇಕು, ಹದಿನೈದು ರೂಪಾಯಿ ಸರ್ಕಾರ ಕೊಡುತ್ತೆ. ಟು ಒಟ್ಟು ಇಪ್ಪತ್ತೈದು ರೂಪಾಯಿ ಊಟಕ್ಕೆ. ಈಗಿನ ಪರಿಸ್ಥಿತಿನಲ್ಲಿ ತಿಂಡಿ ಕಮ್ಮಿ ಅಂದ್ರೂ ಕೂಡ ಐವತ್ತು ರೂಪಾಯಿ ಬೇಕು ಕಾಫಿ ತಿಂಡಿ ತಗೋಬೇಕಂದ್ರೆ. ಐದು ರೂಪಾಯಿಗೆ ಹತ್ತು ರೂಪಾಯಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಒಳ್ಳೆ ಶುಚಿ ಒಳ್ಳೆ ಶುಚಿಯಾಗಿ ಒಳ್ಳೆ ಟೇಸ್ಟ್ ಆಗಿರ್ತಕ್ಕಂಥ ತಿಂಡಿ ಇರ್ಬೋದು, ಊಟ ಇರ್ಬೋದು ಸಿಗುತ್ತೆ. ಅದರ ಒಂದು ಸದುಪಯೋಗವನ್ನು ಎಲ್ಲ ಸಾರ್ವಜನಿಕರು ಕೂಡ ಬಡವರು ಪ ಎಲ್ಲ ಪಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾನೆ. ಅದರ ಜೊತೆಯಲ್ಲಿ ನಮಗೆ ಇವತ್ತು ಇವತ್ತು F A F S T P ಒಬ್ಬ ಇವತ್ತು ಅದಕ್ಕೆ ನಾಲ್ಕೂವರೆ ಕೋಟಿ ರೂಪಾಯಿ, ಎಸ್ ಟಿ ಪಿ ಘಟಕಕ್ಕೆ ಇವತ್ತು ಎಂಟು ಕೋಟಿ ರೂಪಾಯಿ ಟೆಂಡ್ರ್ ಕ ಇವತ್ತು ಕರಿಬೇಕಾಗಿದೆ. ಮತ್ತು ಎಮ್ ಆರ್ ಎಫ್ ಘಟಕ ಒಣ ಒಣ ಕಸ ವಿಂಗಡಣೆಗಾಗಿ ಐವತ್ತೆರಡು ಲಕ್ಷ ರೂಪಾಯಿ ಚಾಲನೆಯಲ್ಲಿದೆ ಕ ಕಾಮಗಾರಿ ನಮ್ಮ ಪುರಸಭೆ ವ್ಯಾಪ್ತಿನಲ್ಲಿ. ಮತ್ತು ಹಸಿ ಕಸವನ್ನು ಗೊಬ್ಬರವನ್ನಾಗಿಸಲು ಶೆಡ್ಡು ಮಾಡುವಂಥದ್ದಕ್ಕೆ ಎಂಬತ್ತಾರು ಲಕ್ಷ ರೂಪಾಯಿ ಇವತ್ತು ಕಾಮಗಾರಿ ಪ್ರಾರಂಭ ಆಗಬೇಕಾಗಿದೆ. ಪುರಸಭಾ ವ್ಯಾಪ್ತಿನಲ್ಲಿ ರಸ್ತೆ ಅಭಿವೃದ್ಧಿಗೆ ಈಗಾಗಲೇ ಎರಡು ಕೋಟಿ ರೂಪಾಯಿ ಟೆಂಡರ್ ಕರೆದಿದ್ದೇವೆ. ಮತ್ತು ಬೇರೆ ಬೇರೆ ರೀತಿಯಲ್ಲಿ ಇನ್ನೊಂದು ಎರಡು ಮೂರು ಕಡೆ ರಸ್ತೆಗಳು ಬೇಕು ಅಂತ ಹೇಳಿದರೆ ಅದನ್ನು ಕೂಡ ಪುರಸಭಾ ಮುಖ್ಯಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈ ರೀ ಈ ರೀತಿಯಾಗಿ ಪುರಸಭಾ ವ್ಯಾಪ್ತಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ಸರ್ಕಾರದ ಅನುದಾನ ಕೂಡ ಬಂದಿದೆ. ಮತ್ತು ನಮಗೆ ಇಲ್ಲಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಕೂಡ ಇವತ್ತು ನಾವು ಯಾವ್ದು ಮಾಡಬೇಕು ಅಂತೇಳಿ ಪುರಸಭೆಗೆ ಹೇಳಿ ಇವತ್ತು ಆ ಕೆಲಸಗಳು ಕೂಡ ಪ್ರಾರಂಭ ಆಗಬೇಕಾಗಿದೆ, ಆಗ್ತವೆ. ಇದು ಈ ರೀತಿಯಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಾಯಿದೆ. ಟೆಂಡ್ ಇವತ್ತು ನಿಮಗೆ ಗೊತ್ತಿದೆ ಎಲ್ಲರಿಗೂ ಕೂಡ ಇವತ್ತು ಗ್ಯಾರಂಟಿಗಳ ಮುಖಾಂತರ ಕನಿಷ್ಠ ಪಕ್ಷ ದಿವಸ ತಿಂಗಳಿಗೆ ಒಂದು ಮನೆಗೆ ಸರ್ಕಾರದ ಹಣ ಐದರಿಂದ ಆರು ಸಾವಿರ ರೂಪಾಯಿ ಮನೆಗೆ ಹೋಗ್ತದೆ. ಈ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸರ್ಕಾರ ನಡ್ಕೊಂಡು ಹೋಗ್ತಾ ಇದೆ. ಇದರೆಲ್ಲ ನಮ್ಮ ಇವತ್ತಿನ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಆಗಿದೆ. ಅದರ ಸದುಪಯೋಗವನ್ನು ಸಾರ್ವಜನಿಕರು ಪಡ್ಕೋಬೇಕು ಅಂದರೆ ಮತ್ತೊಮ್ಮೆ ಹೇಳ್ಕೊಂಡು ನನ್ನ ಎರಡು ಮಾತು.
ನಮ್ಮ ಅತ್ತಿಬೆಲೆಯ ಸರ್ಕಲ್ ಬಳಿ ಇಂದಿರಾ ಕ್ಯಾಂಟೀನ್ ಕಾರ್ಯಕ್ರಮ ನಮ್ಮ ಶಾಸಕರ ಒಂದು ವಿಶೇಷ ಇದಾಗಿ ನಮ್ಮ ಸ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯವರ ಸರ್ಕಾರದಿಂದ ಈ ದಿನ ಅತ್ತಿಬೆಲೆ ಸರ್ಕಲ್ನಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಕಾರ್ಯಕ್ರಮ ಆಗಿದೆ. ಜನಗಳಿಗೆ ತುಂಬ ಅನುಕೂಲ ಆಯಿತು. ಬಡ ಜನಗಳಿಗೆ ಒಳ್ಳೆ ತಿಂಡಿ ಕೊಟ್ಟು ಒಳ್ಳೆ ಒಳ್ಳೆ ತಿಂಡಿ ಕೊಟ್ಟು ಈ ಕಾರ್ಯಕ್ರಮವನ್ನು ನಡೆಸಲಿ. ಮತ್ತು ಮುಂದಿನ ದಿನಗಳೇ ಮುಂದಿನ ದಿನಗಳಲ್ಲಿ ನಮ್ಮ ಅತ್ತಿಬೆಲೆಯಲ್ಲಿ ಒಂದು ನಮ್ಮ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅಣ್ಣವರ ಒಂದು ಮಾರ್ಗ, ಒಂದು ಅವರ ಆಶೀರ್ವಾದದಿಂದ ಒಂದು ಅತ್ತಿಬೆಲೆಯಲ್ಲಿ ಒಂದು ಅತಿ ದೊಡ್ಡ ಬಸ್ ಸ್ಟ್ಯಾಂಡನ್ನು ನಿರ್ಮಾಣವಾಗುತ್ತದೆ.
ಸಂತೋಷದ ಸಂದರ್ಭ, ಯಾಕಂದ್ರೆ ಆನೇಕಲ್ ತಾಲೂಕಿನಲ್ಲೇ ಒಟ್ಟು ಐದು ಇಂದಿರಾ ಕ್ಯಾಂಟೀನ್ ರೆಡಿಯಾಗಿ ಈಗ ನಾವು ಮೂರು ಇಂದಿರಾ ಕ್ಯಾಂಟೀನ್ ಇನಾಗ್ರೇಟ್ ಮಾಡ್ಕೊಂಡಿದೀವಿ. ಇನ್ನ ಎರಡು ಅಂದ್ರೆ ಹೆಬ್ಬಗೋಡಿ ಮತ್ತೆ ಚಂದಾಪುರ ಇನಾಗ್ರೇಟ್ ಮಾಡಬೇಕು. ಶುಕ್ರವಾರಕ್ಕೆ ಹೆಬ್ಬಗೋಡಿ ಇನಾಗ್ರೇಷನ್ ಇದೆ, ಚಂದಾಪುರ ಅತಿ ಶೀಘ್ರದಲ್ಲೇ ಇನ್ನೊಂದು ವಾರದಲ್ಲಿ ಆಗಬಹುದೇನೋ ಸಾಹೇಬ್ರು ಹೇಳ್ದಂಗೆ, ಎಮ್ ಎಲ್ ಎ ಸರ್ ಹೇಳ್ದಂಗೆ. ಸೊ ಈ ತರ ಒಂದು ಬಡವರಿಗೆ ನಾವು ಇಂದಿರಾ ಕ್ಯಾಂಟೀನ್ ಇಂದ ಒಂದು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಇರೋದ್ರಿಂದ ಸಾಕಷ್ಟು ಇಲ್ಲಿ ಏನು ಬಡ ಜನರಿದ್ದಾರೆ ಮತ್ತೆ ಫ್ಯಾಕ್ಟ್ರಿಗಳಿಗೆ ಹೋಗೋರು ಇದ್ದಾರೆ, ಅವ್ರಿಗೆ ಬಹಳ ಹೆಲ್ಪ್ ಆಗ್ತದೆ. ಮತ್ತೆ ಈಗ ಏನು ಎಮ್ ಎಲ್ ಎ ಸರ್ ಇರ್ಬೋದು, ಸರ್ಕಾರ ಆಗಲಿ ನಮ್ಗೆ ಈ ತರ ಒಂದು ಪ್ರೋತ್ಸಾಹ ಮತ್ತೆ ಸಹಕಾರ ಕೊಡ್ತಾ ಇರೋದ್ರಿಂದ ನಾವುಗಳು ಅಧಿಕಾರಿಗಳು ಬಹಳ ಬೇಗ ಬೇಗ ಒಂದಷ್ಟು ಸರ್ಕಾರಿ ಯೋಜನೆಗಳನ್ನ ಯಶಸ್ವಿಯಾಗಿ ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಈ ಇದಕ್ಕೆ ತಮ್ಮೆಲ್ಲರ ಸಹಕಾರ ಕೂಡ ಬಹಳ ಮುಖ್ಯ. ಈ ಒಂದು ಸರ್ಕಾರದ ಯೋಜನೆಗಳು ಜನರ ಜನರಲ್ಲಿಗೆ ತಲುಪಿಸೋದಕ್ಕೆ ನೀವು ಕೂಡ ನಮಗೆ ಒಂದು ವಾಹಕವಾಗಿ ಹೆಲ್ಪ್ ಮಾಡ್ತಾ ಇದ್ದೀರಾ. Thank you.
Madam madam limit ಊಟ ಕೊಡ್ತೀರಾ ಇಲ್ಲ ಎಷ್ಟು ಜನ ಬಂದ್ರು ಕೊಡ್ತೀರಾ ಮೇಡಮ್?
ಅಲ್ಲ, ನಾವದು ಟೆಂಡರಲ್ಲಿ ಹಾಕಿರ್ತೀವಿ ಒಂದೊಂದು ಯು ಎಲ್ ಬಿಗೆ ಇಷ್ಟು ಅಂತ. ಇಲ್ಲಿಗೆ ನಾವು ಇನ್ನೂರು ಇದೆ, ಬೆಳಗ್ಗೆ ಮುನ್ನೂರು ಬ್ರೇಕ್ಫಾಸ್ಟ್ ಇರುತ್ತೆ, ಇನ್ನೂರು ಜನ ಅಂತ ಇರುತ್ತೆ. ನಾವು ನೋಡ್ತೀವಿ, ಅಂದ್ರೆ ಈಗ ಜಾಸ್ತಿ ಏನಾದರೂ ಬಂದ್ರೆ, ಡಿಮ್ಯಾಂಡ್ ಬಂದಿದೆ ಅಂದ್ರೆ ನಾವು ಅವಾಗ ಅವರಿಗೆ ರೈಸ್ ಮಾಡೋದಕ್ಕೆ ನಮ್ಮ ಟೆಂಡರ್ ಕಂಡೀಷನ್ಸ್ ಅಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ಹಾಕೊಂಡಿರ್ತೀವಿ ಜಾಸ್ತಿ ಮಾಡ್ಲಿಕ್ಕೆ. ಕಡಿಮೆ ಆದ್ರೆ ನಾವು ಅದನ್ನ ಕಡಿಮೆ ಮಾಡ್ತೀವಿ, ಯಾಕಂದ್ರೆ ಅದನ್ನ ನಾವು ಒಂದು ತಿಂಗಳು ಎರಡು ತಿಂಗಳು ನಾವು ಅದನ್ನ ಆವರೇಜ್ ತಗೊಳ್ತೀವಿ, ಅದ್ರ ಮೇಲೆ ಡಿಸೈಡ್ ಮಾಡ್ತೀವಿ.